ಇವತ್ತು ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದುಗೊಳಿಸಿದ್ದಾರೆ. ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಆಮ್ ಆದ್ಮಿ ಪಕ್ಷ ಯಾವ ಮಾನದಂಡದ ಆಧಾರದಲ್ಲಿ ಈ ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ನೀವು ರದ್ದುಗೊಳಿಸಿದ್ದೀರಾ? ನಮ್ಮ ಒಂದು ತನಿಖೆ ಮಾಡಿರುವ ಪ್ರಕಾರ ರಾಜ್ಯದ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಎಲ್ಲ ಜಿಲ್ಲೆಗಳಲ್ಲೂ ಪರಿಶೀಲನೆ ಮಾಡಿದ ನಂತರ ನಮಗೆ ಬಂದಿರೋ ಮಾಹಿತಿಯ ಪ್ರಕಾರ ಯಾವ ಮನೆ ಬಾಗಿಲುಗಳಿಗೂ ಸಹ ಇವತ್ತು ಫುಡ್ ಇನ್ಸ್ಪೆಕ್ಟರ್ಗಳು ಹೋಗ್ಲಿಲ್ಲ. ಅವ್ರು ಯಾವತ್ತೂ ಯಾರ ಮನೆ ಬಾಗಿಲಿಗೂ ಹೋಗಿಲ್ಲ. ಇವತ್ತು ಬಿ ಪಿ ಎಲ್ ಕಾರ್ಡ್ ಹಂಚಿಕೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿರೋದ್ರಿಂದ ಇವತ್ತು ಇಷ್ಟು ಒಂದು ಪಾಯಿಂಟ್ ಒಂದು ಮೂರು ಕೋಟಿಯಷ್ಟು ಬಿ ಪಿ ಎಲ್ ಕಾರ್ಡ್ಗಳು ಇವತ್ತು ರಾಜ್ಯದಲ್ಲಿ ಇದೆ. ಎಲೆಕ್ಷನ್ಗೋಸ್ಕರ ಮೂರೂ ಪಕ್ಷಗಳ ಕಾರ್ಯಕರ್ತರುಗಳು ತಮ್ಮ ಮತದಾರರನ್ನ ಸೆಳೆಯಕ್ಕೆ ಅಂಧಾಧುಂದಿಯಾಗಿ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಅವ್ರಿಗೆ ಭ್ರಷ್ಟಾಚಾರಕ್ಕೆ ಒಳಪಡಿಸಿ ತಮ್ಮ ಕಾರ್ಯಕರ್ತರುಗಳಿಗೆ ಅಂಧಾಧುಂದಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಹಂಚಿದ್ದಾರೆ. ಕಳೆದ ಹಲವು ದಶಕಗಳಿಂದ, ಎರಡು ದಶಕಗಳಿಂದ ಬಿ ಪಿ ಎಲ್ ಕಾರ್ಡ್ಗಳ ಸಂಖ್ಯೆ ಜಾಸ್ತಿ ಇದೆ ಅಂತ ಕೇಳಿ ಬರ್ತಾ ಇದೆ. ಆದರೆ ಇದುವರೆಗೂ ಸಹ ಕಳೆದ ಇಪ್ಪತ್ತು ವರ್ಷದಿಂದ ಯಾವ ಒಂದು ಯಾರು ಅನರ್ಹರು ಪತ್ತೆ ಹಚ್ಚಕ್ಕೆ ಸಾಧ್ಯವಾಗದಿರುವಂತಹ ಕಡು ಭ್ರಷ್ಟ ಸರ್ಕಾರಗಳು ಇವತ್ತು ನಮ್ಮ ರಾಜ್ಯವನ್ನ ಆಳ್ತಾ ಇದೆ. ಅದು ಭಾರತೀಯ ಜನತಾ ಪಕ್ಷದ ಶೋಭಾ ಕರಂದ್ಲಾಜೆ ಅವರು ಆಹಾರ ಪೂರೈಕೆ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿದ್ದಾಗ್ಲಿಂದಾನು ದಿನೇಶ್ ಗುಂಡೂರಾವ್ ಸಹ ಆಗಿದ್ರು, ಈಗ ಸನ್ಮಾನ್ಯ ಮುನಿಯಪ್ಪನವರು ಸಹ ಆಗಿದ್ದಾರೆ. ಯಾರೂ ಸಹ ಅನರ್ಹರು ಯಾರು, ಅರ್ಹರು ಯಾರು ಎಂಬ ಮಾನದಂಡನ ಇವರು ಗ್ರೌಂಡಲ್ಲಿ ಹೋಗಿ ಮನೆ ಮನೆಗಳಿಗೆ ಹೋಗಿ ಪರಿಶೀಲನೆ ಇವರಿಗೆ ಮಾಡೋಕ್ಕಾಗ್ಲಿಲ್ಲ. ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ನ ಏಕಾಏಕಿ ಮಾಡಿಕೊಟ್ರು. ಇಷ್ಟೊಂದು ಕೋಟಿಗಟ್ಟಲೆ ಸಂಖ್ಯೆಯಲ್ಲಿ ಬಿ ಪಿ ಎಲ್ ಕಾರ್ಡ್ಗಳು ಇದೆ ಇವತ್ತು. ಇವತ್ತು ಐವತ್ತಕ್ಕೂ ನಾಲ್ಕು ಸಾವಿರ ಕೋಟಿ ಇವರಿಗೆ ಸಾಧ್ಯವಾಗದ ಕಾರಣದಿಂದ ಏಕಾಏಕಿ ಹನ್ನೊಂದು ಲಕ್ಷ ಇವತ್ತು ತೆಗೆದಾಕಿದ್ದಾರೆ. ಆ ತೆಗೆದಾಕಿರೋದಕ್ಕೂ ಸಹ ಯಾವ ಮಾನದಂಡವನ್ನ ನೀಡಿಲ್ಲ ಅವರು, ಯಾವುದೇ ಕಾರಣಗಳನ್ನ ಸಕಾರಣಗಳನ್ನ ನೀಡಿಲ್ಲ. ನೀವು ತೆಗ್ದಿರೋದು ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ನ ತೆಗ್ದಿರೋದು ಯಾರು ಅಂತ ಹೇಳಿದ್ರೆ ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಜನ ಅಮಾಯಕ ಮುಗ್ಧ ರೈತರುಗಳು, ಮಹಿಳೆಯರು, ವಿಧವೆಯರು, ವಿಕಲಾಂಗರು. ಪಾಪ ಅವರು ಕಚೇರಿಗಳಿಗೆಲ್ಲ ಹೋಗಿ ಸುತ್ತಿ ಅಲ್ಲಿ ಭ್ರಷ್ಟಾಚಾರ ಮಾಡಕ್ಕೆ ಅವ್ರ ಕೈಯಲ್ಲಿ ಆಗಲ್ಲ. ಹಾಗಾಗಿ ಏಕಾಏಕಿ ಅವ್ರನ್ನೆಲ್ಲ ತೆಗೆದಿದ್ದೀರಾ. ಇವತ್ತು ಕಳೆದ ಮೂರು ತಿಂಗಳುಗಳಿಂದ ಎಲ್ಲ ಡಿ ಸಿ ಕಚೇರಿಗಳ ಬಳಿ ಇವತ್ತು ಮಹಿಳೆಯರು ಸಾಲು ಸಾಲಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾವು ನಿಜವಾಗಲೂ ಅರ್ಹರು, ನಮ್ಮನ್ನ ಕಾರ್ಡ್ ತೆಗೆದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅವರ ಕೂಗು ನಿಮ್ಗೆ ಸಿದ್ದರಾಮಯ್ಯನವರಿಗೆ ನಿಮ್ಗೆ ಕೇಳಿಸ್ತಾ ಇಲ್ವಾ? ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಿ ನೀವು. ಆ ಕೂಗು ನಿಮ್ಗೆ ಯಾಕೆ ಕೇಳಿಸ್ತಾ ಇಲ್ಲ? ನಿಮ್ಮ ರಾಜಕೀಯ ಪಲ್ಲಟಗಳ ಪಲ್ಲ ಪಲ್ಲಟಗಳು, ನಿಮ್ಮ ರಾಜಕೀಯ ಸ್ಥಿತ್ಯಂತರಗಳೇ ನಿಮ್ಗೆ ಇಂಪಾರ್ಟೆಂಟ್ ಆಯ್ತಾ? ನಿಮ್ಗೆ ಉಪಚುನಾವಣೆಯಿಂದ ಕಳೆದ ಎರಡು ತಿಂಗಳಿಂದ ಇವತ್ತು ರಾಜ್ಯವನ್ನ ನೀವು ಹಾಳು ಮಾಡಿದ್ದೀರಾ. ಇದೇ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಅಲ್ಲಿ ಮಹಿಳೆಯರು, ವಿಧವೆಯರು, ವಿಕಲಾಂಗರು ಬಂದು ನಿಮ್ಮ ಡಿ ಸಿ ಆಫೀಸಲ್ಲಿ ಸಾವಿರ ಗಟ್ಟಲೆ ಇವತ್ತು ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಕಿವಿ ನಿಮ್ಗೆ ಕೇಳಿಸ್ತಾ ಇಲ್ವಾ?